ಶೀಘ್ರ ರಸ್ತೆ ಅಗಲೀಕರಣಕ್ಕೆ ಆಗ್ರಹಿಸಿ ನಗರದಲ್ಲಿ ಇಂದು ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಲಾಯಿತು. ಇನ್ನು ಚಿತ್ರದುರ್ಗದ ನಾಗರಿಕರ ಹಿತರಕ್ಷಣಾ ಸಮಿತಿ ವತಿಯಿಂದ ಬುಧವಾರ ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಮನವಿ ಸಲ್ಲಿಸಿದ್ದು, ನಗರದ ಮುಖ್ಯ ರಸ್ತೆಯ ಅಗಲೀಕರಣ ಮಾಡಲು ತೀರ್ಮಾನಿಸಿದ್ದು ಚಳ್ಳಕೆರೆ ಗೇಟ್ನಿಂದ ಕನಕ ವೃತ್ತದವರೆಗೆ ರಸ್ತೆಯನ್ನು ಅಗಲೀಕರಣ ಮಾಡುವುದಾಗಿ ತಿಳಿಸಿದ್ದೀರಿ. ಇದು ನಗರದ ಅಭಿವೃದ್ಧಿ ದೃಷ್ಟಿಯಿಂದ ಉತ್ತಮ ನಿರ್ಣಯವಾಗಿದೆ. ಇನ್ನು ಇದರ ಜೊತೆ ನಗರದ ಗಾಂಧಿ ವೃತ್ತದಿಂದ ಜೆ ಎಂ ಐ ಟಿ ವೃತ್ತದವರೆಗಿನ ದಾವಣಗೆರೆ ರಸ್ತೆಯನ್ನು ಸಹ ಇದೇ ಅಳತೆಯಲ್ಲಿ ಅಗಲೀಕರಣ ಮಾಡಬೇಕು. ಇನ್ನು ಈ ರಸ್ತೆಯ ಅಗಲೀಕರಣ ತುಂಬ ಅವಶ್ಯಕತೆ ಇದ್ದು ಇಲ್ಲಿ K S R T C bus ನಿಲ್ದಾಣ, ಎ ಪಿ ಎಂ ಸಿ ಮುಖ್ಯ ರಸ್ತೆ, ರೈಲ್ವೆ ನಿಲ್ದಾಣ ಮತ್ತು ಬ್ಯಾಂಕ್ಗಳು ಹಾಗೂ ಪ್ರಮುಖ ವ್ಯಾಪಾರದ ಮಾಲ್ಗಳು ಇದ್ದು ಇದರಿಂದ ಹೆಚ್ಚು ವಾಹನಗಳ ಓಡಾಟ ಇದ್ದು ಹೆಚ್ಚಿನ ಜನಸಂದಣಿ ಇರುತ್ತದೆ. ಹಾಗಾಗಿ ಈ ರಸ್ತೆಯ ಅಗಲೀಕರಣ ನಿರ್ಣಯವನ್ನು ಒಂದು ತಿಂಗಳ ಕಾಲಾವಧಿಯೊಳಗೆ ತೆಗೆದುಕೊಳ್ಳದಿದ್ದರೆ ನ್ಯಾಯಾಲಯದಲ್ಲಿ ಸಾರ್ವಜನಿಕ ಹಿತರಕ್ಷಣಾ ಸಮಿತಿ ವತಿಯಿಂದ ಮೊಕದ್ದಮೆ ದಾಖಲಿಸುವುದಾಗಿ ಎಚ್ಚರಿಕೆ ನೀಡಿ ಮನವಿ ಸಲ್ಲಿಸಿದ್ದಾರೆ.
ಸೊ ಇಲ್ಲಿ ಜಿಲ್ಲಾ ಪಂಚಾಯತ್ ಮಳಿಗೆಗಳಿದೆಯಲ್ಲ.
ಬರ್ರಿ ಬರ್ರಿ ಇರ್ಲಿ ನಿಂತ್ಕೊಳ್ಳಿ ಸರ್.
ತುಂಬ ಒಳ್ಳೆ ಕೆಲಸ. ರಸ್ತೆ ಅಗಲೀಕರಣ ಅಂದರೆ.
ಹ್ಞೂ ಯಾಕಂದ್ರೆ ಒಂದು ಕಣ್ಣ ಬೆಣ್ಣೆ, ಒಂದು ಕಣ್ಣು ಸುಣ್ಣ ಬೇಡ ಅಂತ. ಸರ್.